ನಾಡಿನೆಲ್ಲೆಡೆ 70ನೇ ಕನ್ನಡ ರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿದ್ದು, ಹರಪನಹಳ್ಳಿ ತಾಲೂಕು ಆಡಳಿತ ವತಿಯಿಂದ ಕನ್ನಡ ರಾಜ್ಯೋತ್ಸವ ದಿನಾಚರಣೆ ಮಾಡಲಾಯಿತು. ಹರಪನಹಳ್ಳಿ ಪಟ್ಟಣದ ತಾಲೂಕು ಆಡಳಿತ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆಯನ್ನ ಮಾಡಲಾಯಿತು. ಬೆಳಗ್ಗೆ 9 ಗಂಟೆಗೆ ಐಬಿ ಸರ್ಕಲ್ನಿಂದ ತಾಯಿ ಕನ್ನಡಾಂಬೆಯ ಭಾವಚಿತ್ರವನ್ನ ಭವ್ಯ ಮೆರವಣಿಗೆ ಮೂಲಕ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣಕ್ಕೆ ತರಲಾಯಿತು. ಬಳಿಕ ಶಾಸಕರಾದ ಎಂಪಿ ಲತಾ ಮಲ್ಲಿಕಾರ್ಜುನ್ ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ರು. ಕಾರ್ಯಕ್ರಮದಲ್ಲಿ ಮುಮ್ತಾಜ್ ಬೇಗಂ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಬಿವಿ ಗಿರೀಶ್ ಬಾಬು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಚಂದ್ರಶೇಖರ್ ವೈಎಚ್, ಬಿಒಎಚ್ ಲೇಪಾಕ್ಷಪ್ಪ, ಪುರಸಭೆ ಮುಖ್ಯಾಧಿಕಾರಿ ರೇಣುಕಾ ಎಸ್ ದೇಸಾಯಿ, ಪುರಸಭೆ ಅಧ್ಯಕ್ಷರಾದ ಫಾತಿಬಾಬಿ, ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಕೆ ಉಚ್ಚೆಂಗಪ್ಪ, ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ನಾಗರಾಜ್ ಗಿರಿಯಜ್ಜಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ Prabhu K, AB news Kannada bureau ಮುಖ್ಯಸ್ಥರು, ವಿಜಯನಗರ ಜಿಲ್ಲೆ.
ಕ್ವಾಲಿಟಿ ಇಲ್ಲ ಏನೋ.
ಬಯಲಲಿ ಕಾಡಲಿ ಕಲಕಲ ಹರಿಯುತ ನಾಟ್ಯವ ಮಾಡುವೆ ಮಂದಗಾಮಿನಿ ಶಾಂತಿವಾಹಿನಿ ಚಿರನೂತನ.
ತಮ್ಮ ಕವನದಲ್ಲಿ ಪಂಚಮುಖ ಅಂತಕ್ಕಂಥ ಕವನದಲ್ಲಿ ಬರೀತಾರೆ, ನೈಜಕ್ಕಿದೆ ಪಂಚಮುಖ, ಐದರೊಳಗಿದೆ ನೈಜ ಸುಖ, ಒಂದೇ ಅದು ಐದಾಗಿದೆ, ಐ ಬೆರಳಿನ ಕೈದಾಗಿದೆ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಮಮತಾಜ್ ಮೇಡಮ್ ಅವರು ಸಾಕಷ್ಟು ವಿಷಯಗಳನ್ನ ಇವತ್ತು ಹಂಚ್ಕೊಂಡಿದ್ದಾರೆ. ಅವರಿಗೆ ತಾಲೂಕು ಆಡಳಿತ ವತಿಯಿಂದ ಕನ್ನಡ ರಾಜ್ಯೋತ್ಸವದ
ಪ್ರಸ್ತುತ
ರಾಜ್ಯ ರೈಲ್ವೆ ಖಾತೆ ಸಚಿವರಾಗಿರ್ತಕ್ಕಂಥ ಸೋಮಣ್ಣ ಅವರು ಮೊದಲ ಬಾರಿಗೆ ನಮಗೆ ಅವಕಾಶ ಕೊಟ್ಟಿದ್ದಾರೆ ಕನ್ನಡದಲ್ಲಿ ರೈಲ್ವೆ ಇಲಾಖೆಯ ಒಂದು ಪರೀಕ್ಷೆಯನ್ನ ಬರೀಲಿಕ್ಕೆ. ಅದು 30 ವರ್ಷಗಳ ನಾರಾಯಣಗೌಡರ ಸುದೀರ್ಘ ಹೋರಾಟದ ಫಲ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇದು ಬರೇ ಅದಕ್ಕಷ್ಟೇ ಸೀಮಿತವಾಗಿ.
ಕನ್ನಡ ಎನೆ ಕಿವಿ ನಿಮಿರುವುದು ಅಂತ. ಸೊ ಕನ್ನಡ ಭಾಷೆ ಅಂದ್ರೆ ಕನ್ನಡ ಅಂತ ಕೇಳಿದ್ರೆ ನಮ್ಗೆ ಕಿವಿ ನೆಟ್ಗಾಗ್ತವೆ. ಸೊ ಇದಕ್ ಮಹತ್ವ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಈಗ ನಾವು ಕನ್ನಡಿಗರಾಗಿ ಕರ್ನಾಟಕದಲ್ಲಿದ್ದೀವಿ ಅಂತಂದ್ರೆ ಅದು ಅಚ್ಚರಿ ಅಲ್ಲ, ನಾವು ಅಷ್ಟು ಆತ್ಮೀಯ ಪ್ರೀತಿ ವಿಶ್ವಾಸ ಇರ್ತದೆ. ಆದ್ರೆ ಅದಕ್ಕಿನ್ನೂ ಹೆಚ್ಚು ಉತ್ಕೃಷ್ಟತೆ ಬರೋದು ಎಲ್ಲಿ ಅಂದ್ರೆ, ನಾನು ಯಾವುದೋ ಫಾರಿನ್ ಸ್ಟೇಟ್ಗೆ ಹೋಗಿರ್ತೀನಿ, ಫಾರಿನ್ ಕಂಟ್ರಿಗೆ ಹೋಗಿರ್ತೀನಿ ಅಂತಂದಾಗ ಅಲ್ಲಿ ಕರ್ನಾಟಕ ಅಂತ ಬರೀ ಕನ್ನಡ ಆ ಶಬ್ದ ಬಳಸೋದ್ ಕೇಳಿದ್ರೆ ನಿಜವಾಗ ಅದರ ಅದ್ಭುತ, ಇದರ ಸೊಗಸು ಇರೋದು, ಇದರ ಹಿರಿಮೆ ಇರೋದು ಅಲ್ಲೇನೋ ಅಂತ ಆಗ ಅದರ ಮಹತ್ವ ಗೊತ್ತಾಗುತ್ತೆ.
ಸಭೆ ಸದಸ್ಯರೇ, ಎಲ್ಲ ವೇದಿಕೆ ಮೇಲಿರುವ ಗಣ್ಯರೇ, ಕಸಾಪ ಅಧ್ಯಕ್ಷರೇ, ಕರವೇ ಅಧ್ಯಕ್ಷರೇ ಹಾಗೂ ಎಲ್ಲ ಕನ್ನಡ ಅಭಿಮಾನಿಗಳೇ, ಪತ್ರಿಕಾ ಮಿತ್ರರೇ ಹಾಗೂ ವಿವಿಧ ಶಾಲೆಗಳಿಂದ ಬಂದಿರುವ ಮುದ್ದು ಮಕ್ಕಳೇ, ಕನ್ನಡ ಕರ್ನಾಟಕ ಆಗುವ ಮುಂಚೆ ಮೊದಲು MYSORE ಸಂಸ್ಥಾನ ಇತ್ತು. ನಂತರ 1956 ನವೆಂಬರ್ 1ರಲ್ಲಿ ಕನ್ನಡ ಏಕೀಕರಣ ಅಂತ ಕರ್ನಾಟಕ ಆಯಿತು. ಇದಕ್ಕಾಗಿ ಬಹಳಷ್ಟು ಜನ ಶ್ರಮಿಸಿದ್ದಾರೆ. ಆ ಶ್ರಮದ ಫಲವೇ ನಾವು ಈಗ ಕನ್ನಡವಾಗಿ ಇಷ್ಟು ಧೈರ್ಯವಾಗಿ ಮಾತಾಡ್ತಾರೆ. ಅವರು ಶ್ರಮಿಸಲ್ದಿದ್ರೆ ನಾವು ಇಷ್ಟು ವಿಜೃಂಭಣೆಯಿಂದ ಈ ಕನ್ನಡ ಹಬ್ಬನ ಆಚರಣೆ ಮಾಡಕ್ ಆಗ್ತಿರಲಿಲ್ಲ. ಯಾವಾಗಲೂ ನಾವು ಕನ್ನಡ ನಾಡು.
ಸಾಹಿತ್ಯ ಪರಿಷತ್ತು ಸುದೀರ್ಘವಾಗಿ ಶತಮಾನಗಳನ್ನ ದಾಟಿದಂತ ಅತ್ಯಂತ ಪುರಾತನವಾದಂತಹ ಸಂಸ್ಥೆ. ಇವತ್ತು ಹರಪನಹಳ್ಳಿಯಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಭವನ ಇದೆ. ಅದು ದುರಸ್ತಿಯಲ್ಲಿದ್ದು ಈಗಾಗಲೇ ಶಾಸಕರಲ್ಲಿ ನಾವು ಹಲವಾರು ಬಾರಿ ಮನವಿ ಮಾಡಿಕೊಂಡಿದ್ವಿ. ಅದಾದ ನಂತರ ಜಿಲ್ಲಾಧಿಕಾರಿಯವರ ಬಳಿ ಕೂಡ ನಾವು ಮನವಿ ಮಾಡಿಕೊಂಡಿದ್ವಿ. ಬಹುಮುಖ್ಯವಾಗಿ ಶಾಸಕರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದ್ರೆ, ಏನು ಈಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಭವನವನ್ನ ದುರಸ್ತಿ ಮಾಡಿಕೊಡ್ಬೇಕಂತಂದೇಳಿ ಮತ್ತೊಮ್ಮೆ ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬರಿ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ.
KS Nisar Ahmed ಅವರ ಈ ನುಡಿಯನ್ನ ನೆನೆಯುತ್ತಾ, ಜೊತೆಗೆ ರಾಷ್ಟ್ರಕವಿ ಕುವೆಂಪು ಅವರ ಸಿಡಿಲು ಕಣ ಬೆಂಕಿ ಕಣ, ಸಿಡಿಲು ಕಣ ಬೆಂಕಿ ಕಣ, ಮಂತ್ರ ಕಣ ಶಕ್ತಿ ಕಣ, ತಾಯಿ ಕಣ ದೇವಿ ಕಣ, ಕನ್ನಡ ತಾಯಿಯನ್ನ ಕಣ ಕಣದಲ್ಲೂ ನೆನೆಸ್ತಕ್ಕಂತಹ ಕುವೆಂಪು ಅವರನ್ನ ನೆನೆಯುತ್ತ, ವರವ ಕೊಡು ನಮಗೆ ವಾಗ್ದೇವಿ, ಆ ವಾಗ್ದೇವಿಯನ್ನ ಮನಸ್ಸಿನಲ್ಲಿ ಸ್ಮರಿಸುತ್ತಾ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB news Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.